ನೋಡಿ, ಇಷ್ಟು ಬಳೆ ಕೊಟ್ಟಳು. ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಒಂದು ಡಜನ್ ಬಳೆ ತಂದಿಟ್ಟರೆ ಅವಳು ನಿಮ್ಮ ಕೈಗೆ ಬಳೆ ಹಾಕ್ಕೊಂಡು ವೀಡಿಯೋ ಮಾಡ್ತೀರಾ, ತುಂಬ ಚೆನ್ನಾಗಿ ಕಾಣಿಸುತ್ತಮ್ಮ, ನಿಮ್ಗಂತಲೇ ತಂದಿಟ್ಟಿದ್ದೀನಿ ಅಂತ ಈ ಬಾಕ್ಸ್ ಸಮೇತ ನೋಡಿ 6 ಡಜನ್ ಬಳೆ ಕೊಟ್ಟಳು.
ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ತಿಳ್ಕೊಂಡಿದ್ದೀನಿ. ತುಂಬ ಒಳ್ಳೊಳ್ಳೆ ಹೂವಿನ ಗಿಡಗಳು ತೋರ್ಸೋಣ ಅಂತ ಬಂದಿದ್ದೀನಿ ಇವತ್ತು. ನನ್ನ ಫ್ರೆಂಡ್ ಮನೆ ತೋಟಕ್ಕೆ ಬಂದಿದ್ದೀನಿ ನಾನು, ತೋರಿಸ್ತೀನಿ ಬನ್ನಿ ನೋಡಿ. ಗೊತ್ತಾ, ಇದು ಪಲಾವ್ ಎಲೆ. ಇದು ಪಲಾವ್ಗೆ ಎಲೆ ಹಾಕ್ತೀವಿ ನೋಡಿ, ಒಣಗಿರೋದು ನೋಡಿರ್ತೀರ, ಹಸಿದ ಅಪರೂಪ ನೋಡಿ. ನಾನು ಇದು ತೋರಿಸ್ತಾ ಇದ್ದೀನಿ. ಇದ್ರದ್ದೇ ಚಕ್ಕೆ ಅಂತೆ, ಇದ್ರದ್ದು ಮೇಲ್ಭಾಗ ಬರೋದೇ ಚಕ್ಕೆ ಅಂತೆ. ನನಗೆ ಗೊತ್ತಿರಲಿಲ್ಲ, ಇವತ್ತೇ ಗೊತ್ತಾಗಿದ್ದು. ಎಷ್ಟು ಗಮ್ಮಂತಿದೆ ಗೊತ್ತಾ. ನನ್ನ ಫ್ರೆಂಡು ಪಲಾವ್ಗೆ ಅಲ್ಲಿ ಎಣ್ಣೆ ಹಾಕ್ತಾಳಂತೆ ಕುಕ್ಕರ್ಗೆ, ಇಲ್ಲಿ ಬಂದು 4 ಎಲೆ ಕಿತ್ಕೊಂಡೋಗಿ ಪಲಾವ್ಗೆ ಹಾಕ್ತಾಳಂತೆ. ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಆಮೇಲೆ ನೋಡಿ, ಇದು ಕನಕಾಂಬರ ನೋಡಿ ಎಷ್ಟು ಚೆನ್ನಾಗಿದೆ ಕಲರು. ಪಾಪ ಅವಳು ನಿನಗಂತ ಎಲ್ಲ ಬಿಟ್ಟಿದ್ದೀನಿ ಕಿತ್ಕೋ ಅಂತ ಅಂದ್ಲು. ನಾನೇ ಬೇಡ ಅಂತ ಹೇಳಿ ಲೇಟಾಗೋಯ್ತು ನಾನು ಬರೋದು ಇವಳ ಮನೆಗೆ. ನೋಡಿ, ಇದು ಇದರಲ್ಲಿ ಅವಳು ಡಿಸೈನಾಗಿ ಹಾರ ಇದು ಪೋಣಿಸ್ಕೊಳ್ತಾಳೆ. ಎಷ್ಟು ಚೆನ್ನಾಗಿ ಮಾಡಿರ್ತಾಳೆ ಗೊತ್ತಾ. ನಂದಿ ಬಟ್ಲು ಹೂ ಇದು, ಅದರಲ್ಲೇ ತುಂಬ ಸಣ್ಣದು ದೊಡ್ಡದು ಅಂತ ಇದೆ. ಇದೊಂದು, ಇದು ಬೇರೆ ಅನಿಸುತ್ತೆ. ಇದು ನೋಡಿ, ಇದೆಷ್ಟು ಸಣ್ಣ ಇದೆ. ಆಮೇಲೆ ಇದು ಇವಾಗ ಸಿಗೋದು ಅಪರೂಪ, ಈ ನಂದಿ ಬಟ್ಲು ಹೂ ಸಿಗೋದು ತುಂಬ ಅಪರೂಪ. ಇದು ಕಣ್ಣಿಗೆ ಒಳ್ಳೆಯದು ಅಂತಾರೆ, ಮತ್ತು ಇದರಲ್ಲಿ ಇದು ಮಾಡ್ತಾರೆ, ಕಣ್ಕಪ್ ಮಾಡ್ತಾರೆ ಇದರಲ್ಲಿ. ಈ ಥರ ಕಣ್ಣಿಗಿಟ್ಕೊಂಡ್ರೆ, ಕನ್ನಡಕ ಮೇಲಲ್ಲ, ಕಣ್ಮೇಲೆ ಈಗ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತಾರೆ. ಇದು ನಂದಿ ಬಟ್ಲು ಇವಾಗ ಈ ಥರದ್ದು ತುಂಬ ದೊಡ್ಡದು ಎಸ್ಲಿರೋದು ಸಿಗೋದೇ ಅಪರೂಪ ಆಗೋಗಿ. ನೋಡಿ ಎಷ್ಟು ಚೆನ್ನಾಗಿದೆ ಬಿಡಿ. ನೋಡಿ ನನ್ನ ಬಾಡಿಗಾರ್ಡ್ ಇವನು ನೋಡಿ, ನೀಲಾಂಬ್ರ ಸ್ಫಟಿಕ ಅಂತಾರೆ, ನೀಲಾಂಬ್ರ ಅಂತಾರೆ. ಪಾಪ ನಿನಗೋಸ್ಕರ ಬಿಟ್ಟಿದ್ದೀನಿ, ನಿನ್ಗಿಷ್ಟ ಅಲ್ವಾ ಕಿತ್ಕೋ ಅಂದ್ಲು. ಟೈಮ್ ಆಗೋಗಿದೆ ಇವಾಗ, ನಾನು ಬಂದಿದ್ದೇ ಲೇಟ್ ಆಯ್ತು ಇಲ್ಲಿಗೆ. ನೋಡಿ, ಇದೆಲ್ಲರೂ ನೋಡಿರ್ತೀರ ಅಲ್ವಾ. ಇದು ನೋಡಿ ಇದೂ ಅಷ್ಟೇ ನೀಲಾಂಬ್ರದ್ದು. ಈ ಥರ ನೋಡಿ, ಇದು ಪಿಂಕ್ ಇದೆ ನೋಡಿ, ಇಲ್ಲಿ ಪಿಂಕ್ ಕಲರ್ ಇದೆ. ಇದು ನಾನು ಫಸ್ಟ್ ಟೈಮ್ ನೋಡಿರೋದು ನೋಡಿ. ಏರೋಪ್ಲೇನ್ ಹೋಗ್ತಾ ಇದೆ. ಇದು ಮಳ್ಳೆ ಹೂ, ಹಾಂ ತೋರಿಸ್ದೆ. ಇದು ಮಳ್ಳೆ ಹೂ ನೋಡಿ ಎಷ್ಟು ಗಮ್ಮಂತಿದೆ ಗೊತ್ತಾ. ನಿಜವಾಗ್ಲೂ ಖುಷಿಯಾಗತ್ತೆ ಈ ಥರ ಎಲ್ಲ ನೋಡೋದಕ್ಕೆ. ಆಮೇಲೆ ನೋಡಿ, ಇದು ಕಾಶಿ ಸೊಪ್ಪು, ಗಣಕೆ ಸೊಪ್ಪು ಅಂತ ನಾನು ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಗಣಕೆ ಸೊಪ್ಪು ಅಂದರೆ ಹೇಗಿರುತ್ತೆ ಅಂತ ನೋಡಿ. ಇದು ಗಣಕೆ ಸೊಪ್ಪು, ಕೆಮ್ಮಿಗೆ ತುಂಬ ಒಳ್ಳೆಯದು ನೋಡಿ. ಮಕ್ಕಳಿಗೆಲ್ಲ ಈ ಬೀಜ ಕೊಡಬೇಕು. ಗಣಕೆ ಸೊಪ್ಪು ಅಂದರೆ ಇದು ಕಾಶಿ ಸೊಪ್ಪು, ಗಣಕೆ ಸೊಪ್ಪು ಅಂತಾರೆ. ಇದು ಕಾಮಕಸ್ತೂರಿ ಬೀಜ. ನಾವು ಕಾಮಕಸ್ತೂರಿ ಬೀಜನ ನೀರಲ್ಲಿ ನೆನೆಸ್ಕೊಂಡು ಕುಡಿತೀವಲ್ಲ, ಅದು ಚಿಯಾ ಸೀಡ್ಸ್ ಅಲ್ಲ, ಕಾಮಕಸ್ತೂರಿ ಬೀಜ. ವೀಳ್ಯದೆಲೆ ಹಾಕಿದ್ದಾಳೆ. ನೋಡಿ, ಇದೊಂದು ನೀಲಾಂಬ್ರ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಇದು.
ನಿಜವಾಗ್ಲೂ ತುಂಬ ಖುಷಿ ಆಯಿತು. ರೋಸ್ ನೋಡಿ, ನನಗೆ ಈ ರೋಸ್ ಬೇಕಿತ್ತು. ಎಲ್ಲರೂ ಕೇಳ್ತಿದ್ರಿ ಪನ್ನೀರ್ ರೋಸ್ ಅಂದರೆ ಯಾವುದು, ಪನ್ನೀರ್ ರೋಸ್ ಅಂದರೆ ಯಾವುದು ಅಂತ ಕೇಳ್ತಾಯಿದ್ರಿ. ಏನಮ್ಮ? ನೋಡಿ ಪನ್ನೀರ್ ರೋಸು ನಾನು ಸೋಯಾ ಹಾಲಲ್ಲಿ ಪನ್ನೀರ್ ರೋಸ್ ಹಾಕಿದ್ದೀನಿ. ಎಲ್ಲರೂ ಕೇಳ್ತಿದ್ರಿ ಪನ್ನೀರ್ ರೋಸ್ ಅಂದರೆ ಹೇಗಿರುತ್ತೆ ತೋರಿಸಿ ಅಂತಿದ್ರಿ. ಇದೇ ಪನ್ನೀರ್ ರೋಸು ತುಂಬ ಚೆನ್ನಾಗಿರುತ್ತೆ. ನೀವು ಇವಾಗ ರೋಸ್ ವಾಟ್ರು ಬಳಸ್ತೀರಲ್ಲ ನಮಗೆ ಸ್ಕಿನ್ಗೆಲ್ಲ, ಆವಾಗ ಇದರಲ್ಲೇ ರೋಸ್ ಪನ್ನೀರ್ ಮಾಡೋದು, ರೋಸ್ ವಾಟ್ರು ಮಾಡೋದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಹಾಗೇ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಒಳ್ಳೇದಿದು, ಸ್ವೀಟ್ಗೆಲ್ಲ ಹಾಕಿರ್ತಾರೆ, ಗುಲ್ಕನ್ ಮಾಡ್ತಾರೆ ಇದರಲ್ಲಿ. ತೊಳ್ಕೊಂಡು ತಿನ್ನಬೇಕು, ನನಗೆ ತುಂಬ ಇಷ್ಟ. ಹಾಗಾಗಿ ಹೀಗೆ ತಿಂತೀನಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಬಾಡಿಗಾರ್ಡ್ ನೋಡಿ ನಗ್ತಾ ಇದ್ದಾನೆ, ಏನಪ್ಪ ಇವಳು ಹಿಂಗೆಲ್ಲ ತಿಂತಾಳೆ ಅಂತ. ನಂಗೆ ನಿಜವಾಗ್ಲೂ ಹೇಳ್ತೀನಿ, ಪನ್ನೀರ್ ರೋಸ್ ಅಂದರೆ ಈ ಥರ ಇರುತ್ತೆ. ಹಿಂಗೆ ನೋಡಿ, ಗಣಕೆ ಸೊಪ್ಪು ಎಷ್ಟು ಚೆನ್ನಾಗಿದೆ ನೋಡಿ. ದಪ್ಪು ದಾಸವಾಳ ಇವಾಗ ಸಿಗೋದೇ ಇಲ್ಲ. ದಪ್ಪು ದಾಸವಾಳ ಗಿಡ ಇದು ನೋಡಿ, ಎಷ್ಟು ಎಲ್ಲ ಥರನೂ ಹೂವು ಹಾಕಿದ್ದಾಳೆ ನೋಡಿ. ಇದು ಪನ್ನೀರ್ ರೋಸು ನಾನು ಅರ್ಧ ತಿಂದೆ, ಇನ್ನು ಅರ್ಧ ತಿಂತೀನಿ, ಇನ್ನೂ ತೋರಿಸ್ತೀನಿ ನಾನಲ್ಲಿ. ನೋಡಿ ಇಲ್ಲಿ ಬಿಳಿ ಸ್ಫಟಿಕ ಇದೆ, ಬಿಳಿ ನೀಲಾಂಬ್ರ ಇದು. ಇದು ಒಂದು ಸ್ವಲ್ಪ ದಪ್ಪದು, ಎಲ್ಲ ಸೈಜ್ದು ಹಾಕಿದ್ದಾಳೆ ನೋಡಿ. ಇದು ತುಂಬ ಸಣ್ಣದಿದು, ತುಂಬ ಸಣ್ಣದಿದು ನೋಡಿ, ಈ ಥರ ಇರುತ್ತೆ ನೋಡಿ. ಇದು ಕಾಕಡ ನೋಡಿ, ಅಲ್ಲೂ ಇದೆ ಗಣಕೆ ಸೊಪ್ಪು ತುಂಬ ಹಾಕಿದ್ದಾಳೆ ನೋಡಿ. ಇದು ದಾಸವಾಳ. ಇದು ಇದ್ರಲ್ಲಿ ನಾನೊಂದು ಆಟ ಮಾಡಿ ತೋರಿಸ್ತೀನಿ. ಕಣಗ್ಲೆ ಹೂವು ಇದು ತುಂಬ ಒಳ್ಳೇದು, ಇದು ಕಣಗ್ಲೆ ಹೂವು ನೋಡಿ. ಇಲ್ಲಿದೆ ರೋಸ್, ಪನ್ನೀರ್ ರೋಸ್ ನೋಡಿ. ನಾನು ಕಿತ್ಕೊತೀನಿ, ನಂಗೆ ತುಂಬ ಇಷ್ಟ ಪನ್ನೀರ್ ರೋಸು. ಎಲ್ಲರೂ ಕೇಳ್ತಿದ್ರಿ ಪನ್ನೀರ್ ರೋಸ್ ಅಂದರೆ ಹೇಗಿರುತ್ತೆ ಅಂತ ಕೇಳ್ತಾಯಿದ್ರಿ. ಇದು ಪನ್ನೀರ್ ರೋಸು. ಎಷ್ಟು ಗಿಡಗಳನ್ನ ನನಗಂತೂ ಎಷ್ಟು ಖುಷಿ ಆಯಿತು ಅಂದರೆ ತುಂಬ ಖುಷಿ ಆಯಿತು. ಇಲ್ಲಿ ನೋಡಿ, ಇದೊಂದು ದಪ್ಪ ದಾಸವಾಳ ನೋಡಿ. ನಾನು ಇದರಲ್ಲಿ ಒಂದು ಆಟ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ನಾವು ಚಿಕ್ಕವರಿದ್ದಾಗ ಮಾಡ್ತಿದ್ವು, ನಿಂಗೆ ಗೊತ್ತಿಲ್ಲ, ನಾನು ತೋರಿಸ್ತೀನಿ. ಏನು ಅಂತೆ ನಮ್ಮ ಅಣ್ಣನ ಮಗ, ಎರಡು ಎಲೆ ನಿಂಗೆ ಕಿತ್ಕೊಬೇಕು. ಎರಡನೇ ಎಲೆನ ಕಿತ್ಕೊಂಡು ಹಿಂಗೆ ನಾವು ಇದೆಲ್ಲ ಮಾಡ್ತಿದ್ವು ನಾವು ಹಿಂಗೆ. ನಂಗೆ ಇದು ನೋಡಿ ಕಣಗ್ಲೆ ಹೂದು ಗಿಡ ನೋಡಿ, ನಾನು ನೋಡಿ ಹಿಂಗೆ ಈ ಥರ ಎಲ್ಲ ಮಾಡಿದ್ದೀರಿ. ಯಾರ್ಯಾರು ಮಾಡಿದ್ದೀರಾ ನನ್ನ ಕಮೆಂಟಲ್ಲಿ ಹೇಳಿ. ನೋಡಿ, ಸೌಂಡ್ ಕೇಳಿಸ್ಕೊಳ್ಳಿ. ನೋಡಿ, ಇದು ವಾಸಲೆಲ್ಲ ಇಡ್ತಾರಲ್ಲ ಗ್ಲ್ಯಾಡಿ, ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಸೂಪರ್. ನಮ್ಮ ಕೋತಿ ಕಾಟ ಇಲ್ಲಿ ಬೆಳಗ್ಗೆ ಸಾಯಂಕಾಲ 50-50 ಕೋತಿ ಬರುತ್ತಂತೆ, ಎಲ್ಲ ಹಾಳು ಮಾಡುತ್ತಂತೆ. ಆದರೂ ನೋಡಿ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾಳೆ.
ಹಾಂ, ಉದ್ದ ಹೌದು, ನಾನು ನೋಡಿದೆ. ಇದು ನೋಡಿ ಎಷ್ಟು ಉದ್ದ ಇದೆ ಕಾಕಡ, ತುಂಬ ಉದ್ದ ಇದೆ, ಚೆನ್ನಾಗಿದೆ. ಇದು ನೋಡೇ ಇರಲಿಲ್ಲ ನಾನು, ಎಷ್ಟು ಉದ್ದ ಇದೆ ನೋಡಿ. ತುಂಬ ಎಲ್ಲ ಥರ ಗಿಡ ಹಾಕಿದ್ದಾರೆ. ನಾನು ನೆಕ್ಸ್ಟು ಅವಳನ್ನ ಪರಿಚಯ ಮಾಡಿಸ್ತೀನಿ. ಅವಳಿವಾಗ ಮೇಕಪ್ ಮಾಡ್ಕೊಂಡಿಲ್ಲ, ನಾನು ತೋರಿಸಲ್ಲ ಮುಖನ ಅಂತ ಹೇಳಿದ್ಲು. ನೆಕ್ಸ್ಟು ನಾನು ತೋರಿಸ್ತೀನಿ ಅವಳನ್ನ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನಂಗಂತೂ ನಿಜವಾಗ್ಲೂ ತುಂಬ ಖುಷಿ ಆಯಿತು
ಹಾಕೊಂಡು ತಿನ್ಬೋದು.
ನೋಡಿ. ವೀಳ್ಯದೆಲೆ ಕಿತ್ಕೊಂಡೆ ನಾನು ಸ್ವಲ್ಪ, ಇವಾಗ ಇನ್ನೊಂದು ಸ್ವಲ್ಪ ಕಿತ್ಕೊಳ್ತೀನಿ ವೀಳ್ಯದೆಲೆ. ನೋಡಿ ಅದು ವೀಳ್ಯದೆಲೆ.
ಬೆಳಿಗ್ಗೆ ಬೆಳ್ಳುಳ್ಳಿ ಹಾಕೊಂಡು ತಿಂದ್ರೆ ಸಣ್ಣ ಆಗ್ತಾರಮ್ಮೋ. ಇಲ್ಲ, ಉರಿ ಉರಿ ಬರಕ್ ಶುರು ಉದ್ದುದ್ದ ಇರುತ್ತೆ, ದೊಡ್ಡ. ಅಲ್ಲ, ಇದ್ರಲ್ಲಿ ಎರಡು ಟೈಪ್ ಬರುತ್ತಂತಲ್ಲ, ಒಂದು ಖಾರದ್ದು, ಇದು ಯಾವುದು?
ಇದ್ರಲ್ಲಿ ನಾನು ಬೀಡ ಮಾಡೋದು ತೋರಿಸ್ತೀನಿ.
ವಾ.
ಬೀಡ ಮಾಡ್ತೀನಿ, ಡ್ರೈ ಬೀಡ ಮಾಡಿ ತೋರಿಸ್ತೀನಿ. ನಾನು ಮೊದಲು ಮಾಡಿಡ್ತಾ ಇದ್ದೆ, ಯೂಟ್ಯೂಬ್ ಮಾಡೋಕ್ಕಿಂತ ಮುಂಚೆ ಡ್ರೈ ಬೀಡ ಮಾಡಿ ಇಡ್ತಿದ್ದೆ ಮನೇಲಿ.
स्टेप बीटा मिलेगा।
ಈಗ ಯೂಟ್ಯೂಬ್ಗೆ ಹೆಂಗರು ವೀಳ್ಯದೆಲೆ ಕಾಸು ಕೊಡ್ತಾರೋ ಬದಲು ಅಡಿಕೆ ಇಲ್ವಾ, ಅಡಿಕೆ ಇಲ್ವಾ?
ಈಗ ಸಿಗ್ತಾರೆ. ಕೊಟ್ರು ಅಂತ ಹೇಳ್ಕೊಂಡು ಕಿತ್ಕೊಳ್ಳೋದಾನೆ ಎಲ್ಲಾನು.
ಹ್ಞೂ ಅಯ್ಯೋ, ನಾವು ಹಂಗೇನೆ ಅಪ್ಪ,
ಟ್ರೈ ಮಾಡಿ ಅಪ್ಪ, ನಮ್ ಸುದ್ದಿ ಇಲ್ಲಿ ಬರೋದೇ ಇಲ್ಲ, ಹಿಂಗೆ ಬರೋದೇ ಇಲ್ಲ.
ನಾವು ಹಂಗೇನೆ.
ಅಲ್ಲ, ಕೆಲವ್ರು ಕಲ್ಸಕ್ಕಿರ್ತಾರಲ್ಲ. ಆದ್ರೆ ನಾನು ಯಾವಾಗ
ಆಫ್ ಮಾಡು ಸಾಕು ಅದು. ನೋಡಿ ಇದರಲ್ಲಿ ನೀಲಾಂಬ್ರ ಇದೆ ನೋಡಿ, ನೀಲಿ ಕಲರ್ದು.
ಈ ಕಡೆ ಈ ಕಡೆ ಬಾ.
ಅಲ್ಲೆಲ್ಲ ತೋರಿಸಿದ್ದು ನಾನು ಬೇರೆ ಬೇರೆ ಕಲರ್ ಇತ್ತು. ಇಲ್ಲಿ ನೋಡಿ ನೀಲಿ ಕಲರ್ ಇದೆ, ಇದರಲ್ಲಿ ಬೇರೆ ಕಲರ್ ಅಂತ ನೋಡಿ. ಎಷ್ಟು ಕಲರ್ ನೀಲಾಂಬ್ರ ತೋರಿಸಿದ್ನಲ್ವ ನಾನು, ಎಷ್ಟು ಕಲರ್ ತೋರಿಸ್ದೆ ಅಂತ ನಾನು ಕಮೆಂಟಲ್ಲಿ ಹೇಳಿ.
ನಮ್ಮ ಮೇಡಮ್ ಅವ್ರಿಗೆ
ನೋಡಿ ಇದು 100 ವರಹ ಅಂತಾರಂತೆ ಲಕ್ಷ್ಮಿ ಗಿಡ. ಇದು ಎಲ್ಲರೂ ಮನೆ ಮುಂದೆ ಒಂದು, ಇವಾಗ ಎಲ್ಲ ಕಡೆ ತೋಟದ ಇದ್ರಲ್ಲಿ ಸಿಗುತ್ತೆ ನರ್ಸರಿಲಿ, ಒಂದು ಸಣ್ಣದಾದರೂ ಮನೆ ಮುಂದೆ ತಂದಾಕಿ.
ಮನಾನಂದ ಮನಾನಂದ
ಅವ್ರದ್ದು ಚೇಪೆಕಾಯ್ದು ತೋಟ ಇದೆ ನೋಡಿ.
ನಮ್ಮ ಬಾವವ್ರದ್ದು ಹೋಗೋಣ ಬನ್ನಿ ಅಮ್ಮ.
ನೋಡಿ ನೋಡಿ ಹೆಂಗೆ ನೋಡಿ.
ಅರೆ ನಂತ ಇಲ್ಲ, ತಗೊಳ್ ಕಿತ್ಕೊಳಕ್ ಹೇಳಿದ್ರಲ್ಲ, ನಾನು ಅದಕ್ಕೆ ತೆಗ್ದೆ, ಹಣ್ಣು ತೆಗಿತಾ ಇದ್ದೆ.
ನೀನೇ ಬ್ಯಾಗ್ ತರ್ಬೇಕಿತ್ತು ಕಣೋ. ಇಲ್ಲಿ ನೋಡಿ ಅಪ್ಪ, ನಾನು ಬಿಟ್ರೆ ಇಡೀ ತೋಟನೇ ಖಾಲಿ ಮಾಡ್ತೀನಿ ನಾನು.
ನಂಗೆ ಗೊತ್ತಿಲ್ಲ.
ಏ ಇದೆ ಇದೆ, ಏ ಕಾರನ್ನ ಹಸನ ಮೋರ್ಚಾಗೆ
ನೀನ್ ತಗೊಂಬ ಹೋಗು, ಬ್ಯಾಗ್ ತಗೊಂಬ ಹೋಗು.
ಇಲ್ಲಿ ನೋಡಿ ಹೆಂಗೆ
ಕಾರಲ್ಲಿ ಒಂದಿದೆ, ಒಂದ್ ನಿಮಿಷ
ತಗೋ ಬನ್ನಿ, ಇಲ್ಲಿ ಇಟ್ಬಿಡಿ ಬಾ.
ಅಲ್ಲ ಇದು.
ಅದೇನೋ ಉಂಡು ಓದಕ್ಕೊಂಡು. ಏ ನಿಮ್ಮ ಯಜಮಾನ್ರು ಬರ್ತಾರೆ.
ಇವಾಗ ಹಂಗೆ ಆಗ್ತಾ ಇದೆ, ಉಂಡು ಹೋದ ಕೊಂಡು ಹೋದ ಅಂತ.
ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಕೆಳಗೆಲ್ಲ ಬಿದ್ದಿ ಒದ್ದಾಡ್ತಿದೆ. ಅಯ್ಯೋ ನಾನು ಸಾಕ್ ಬಿಡು ಅರುಣ್, ಅಯ್ಯೋ ಸಾಕು.
ಬ್ಯಾಗ್ ಎತ್ತಾಕ
ಇದೆ ಒಂಚೂರು ಯಾವುದೋ ಒಂದು ಇದಾಗಿತ್ತೇನೋ
ತಗೋ.
ನೋಡಿ
ಹಿಂಗಲ್ಲೇನಪ್ಪ ತಿಂದು ಅಂತ ಇಟ್ಕೊ.
ನೋಡಿ.
ತೋಟದಲ್ಲಿ ನೋಡಿ ಪನ್ನೀರು, ಇದು ಇವಾಗ ಸೀಸನ್ ಮುಗೀತು, ಈಗ ಕಾಯಿ ಆಗ್ತಿದೆ ನೋಡಿ. ಗೊತ್ತಾಯ್ತಾ? ಪನ್ನೀರ್ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಎಲ್ಲ ಇದೆ ನೋಡಿ ಇವ್ರ ತೋಟದಲ್ಲಿ ನೋಡಿ. ಏ ಸುಮ್ಮನೆರ, ನಾನು ನಿನ್ನ ಫ್ರೆಂಡು. ಇಲ್ಲಿ ನೋಡಿ, ಇದು ಬೆಟ್ಟದ ನೆಲ್ಲಿಕಾಯಿ. ಹ್ಞೂ, ಬೆಟ್ಟದ ನೆಲ್ಲಿಕಾಯಿ. ಅಯ್ಯೋ ಕಿತ್ಕೊಳ್ಳೋಣ ಮೊನ್ನೆ 20 ರೂಪಾಯಿಗೆ ಇಷ್ಟು ತೊಗೊಂಡು ಬಂದೆ ನಾನು. ಬೆಟ್ಟದ ನೆಲ್ಲಿಕಾಯಿ ಇಷ್ಟು 20 ರೂಪಾಯಿಗೆ ಇಷ್ಟು ತೊಗೊಂಡು ಬಂದೆ ನೋಡಿ. ವಾವ್,
ಎಷ್ಟು ಗೊಂಚಲು ಬಿಟ್ಟಿದೆ.
ತುಂಬ ಚೆನ್ನಾಗಿದೆ. ವರುಣ ವರುಣ ಹಿಡ್ಕೊ.
ಇರು, ನಾನೊಂದು ದೊಡ್ಡದು ತೆಗಿತೀನಿ, ಒಂದೇ ಒಂದು. ಅವನು ಇಡಿಯಟ್, ಅವನು ಬಂದಿಲ್ಲ ನೋಡ ಅವನು.
ಹ್ಞೂ
ಸಿಟಿಯಲ್ಲಿ ಬೆಟ್ಟದ ನೆಲ್ಲಿಕಾಯಿ ಬೇಕು ಅಂದರೆ
ಅಯ್ಯೋ ಮೊನ್ನೆ 20 ರೂಪಾಯಿಗೆ ನಾನು ಇಷ್ಟು ತೊಗೊಂಡು ಬಂದಿದ್ದೀನಿ, ಸಾಕು ಬಿಡಿ.
ಅದೇ ಅದೇ.
ಇನ್ನೊಂದ್ಸರಿ ಬರ್ತೀವಿ ಸುಮ್ಮನೆ.
ತಗೊಳ್ಳಿ, ಎಲ್ಲ ತೋರಿಸ್ ನೋಡಿ.
ನೋಡಿ, ಹಾಂ ಇಲ್ಲಿ ನೋಡಿ
ಇಲ್ಲೊಂದು ದೊಡ್ಡ ಗೊಂಚಲಿದೆ, ಕಿತ್ಕೊಡ್ತೀನಿ ಇರಿ.
ನೋಡಿ
ಇದು
ನೋಡಿ, ಅವಳು ಹಿಂಗೆ ಡ್ಯಾನ್ಸ್ ಮಾಡ್ಬೇಕಂತ ಹಿಂಗೆ ಡ್ಯಾನ್ಸ್ ಮಾಡು ಅಂತಿದ್ದಾಳೆ ನೋಡಿ. ಡ್ಯಾನ್ಸ್ ಮಾಡ್ತಾ ಇದ್ದೀನಿ ನೋಡಿ, ಎಷ್ಟು ಇದು ಮಾಡ್ತಿದ್ದಾಳೆ ನೋಡಿ. ಅದು ತೊಗೊಂಡೋಗಿ ಇದು ತೊಗೊಂಡೋಗಿ ಅಂತ. ಸಾಕು ಬಿಡಿ.
ಇರ ಇರ ಇರಪ್ಪ ಇರಪ್ಪ ಇರ ಇರ ಇರ,
ತೆಗಿಮ್ಮ, ನಾನು ಇಲ್ಲಿ ಇಡ್ತೀನಿ ಸುಮ್ಮನೆ. ಇಲ್ಲಿ ನೋಡಿ
ತೋರಿಸ್ತೀನಿ ನಾನು ಜಾಗ ತೋರಿಸ್ತೀನಿ ಬನ್ನಿ.
ನೋಡಿ ಡ್ರ್ಯಾಗನ್ ಫ್ರೂಟದ್ದು ಗಿಡ ನೋಡಿ.
ಬನ್ನಿ ಅಲ್ಲಿ ಹಿಂಗೆ ಬನ್ನಿ ನೀವು.
ಹಾಂ
ನೋಡಿ ಈಗ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೈ ತೋರಿಸ್ತೀನಿ. ಹಾಂ, ಇಲ್ಲ ಕೈ ಹಾಕಿ ಮೇಲೆ, ಕೈ ಹಾಕಿ ಮೇಲೆ, ನಿಧಾನ ಕಿತ್ಕೊಳ್ಳಿ, ನಿಧಾನ.
ಹಾಂ, ಹಿಂಗೆ ತಿರುಗಿಸೋದಾ?
ಹಾಂ ಹಂಗೆ, ಹಾಂ ಹೌದು ಹೌದು ಹೌದು, ತಿರುಗಿಸಿ ಹಂಗೆ, ತಿರುಗಿಸಿ ತಿರುಗಿಸಿ ಹಂಗೆ ನಿಧಾನ, ಮುಳ್ಳಿರುತ್ತೆ ನಿಧಾನ.
ಹಿಂಗೆ ತಿರುಗಿಸ್ಲಾ? ಫಸ್ಟ್ ಟೈಮು ನಾನು ಡ್ರ್ಯಾಗನ್ ಫ್ರೂಟ್ನ ಈಗ ಕಿತ್ಕೊಳ್ತಾ ಇರೋದು. ಇದನ್ನು ಹಣ್ಣಾಗಬೇಕಿತ್ತಿಲ್ಲ, ಆಗಿದೆಯಾ?
ಹಣ್ಣಾಗಿದೆ.
ಹ್ಞೂ, ಹಾಗೆ ಫಸ್ಟ್ ಟೈಮ್ ಡ್ರ್ಯಾಗನ್ ಫ್ರೂಟ್ ಕಿತ್ಕೊಳ್ತಿರೋದು ನನ್ನ friend. Thank you friend. Friend, ಮಗಳು, ತಂಗಿ, ಅಕ್ಕ ಎಲ್ಲ, ಅಜ್ಜಿ.
ಬನ್ನಿ ಇಲ್ಲಿ ನೋಡಿ, ಇಲ್ಲಿದೆ ನೋಡಿ, ಇಲ್ಲ ಇದೆ, ಇಲ್ಲ ಕೊಡಿ ತಗೊಳ್ಳಿ.
ಹಾಂ
ಹಾಂ, ಮೂರು ಕೈಯಲ್ಲಿ ಇಟ್ಕೊಂಡು ಆಮೇಲೆ ಮಾಡ್ಕೊಳ್ಳಿ ನೀವು. ಹುಷಾರು, ಮುಳ್ಳಿದೆ, ಮುಳ್ಳು ಮುಳ್ಳು.
ಹಾಂ ಹೋ ಹೋ ಹೋ. ಇದು ಈ ಥರ ನೋಡಿ ಗಿಡದ ಎಲೆಯಲ್ಲಿ ಬಿಡೋದು ನೋಡಿ. ಇದು ನಾನು ನೋಡೇ ಇರಲಿಲ್ಲ, ಫಸ್ಟ್ ಟೈಮ್ ನೋಡಿರೋದು ನಾನು. ನೋಡಿ ಈ ಥರ ಬಿಟ್ಟಿರುತ್ತೆ ನೋಡಿ, ಎಲೆಯಲ್ಲಿ ಇರುತ್ತೆ. ಈಗ ಸೀಸನ್ ಬೇರೆ ಇದು ಡ್ರ್ಯಾಗನ್ ಫ್ರೂಟದ್ದು.
ನಿಜವಾಗ್ಲೂ thanks. ಇದು ಜ್ಯೂಸ್ ಫ್ರೂಟು ಹಣ್ಣಾಗಬೇಕು.
ತಡಿ ತಡಿ.
ಇದು ಒಳಗಡೆ ಆರೆಂಜ್ ಕಲರು ಇರುತ್ತೆ, ಮತ್ತು ಇದ್ರೊಳಗಡೆ ಕಪ್ಪು ಕಪ್ಪು ಬೀಜ ಇರುತ್ತೆ. ತುಂಬ ಅಂದರೆ ತುಂಬ ಒಳ್ಳೆಯದು. ಜ್ಯೂಸ್ಗಂತೂ ಸೂಪರು. ಹಣ್ಣಾಗಿಲ್ಲ, ಹಣ್ಣಾಗಿದ್ದರೆ ನಾನು ತೆಗೆದು ತೋರಿಸ್ತಾ ಇದ್ದೆ. ಎಲ್ಲೂ ಇಲ್ಲ, ಹಣ್ಣಾಗಿಲ್ಲ. ತುಂಬ ಒಳ್ಳೇದದು. ಇವಳ ತೋಟದಲ್ಲಿ ನೋಡಿ ಏನೇನಿದೆ ನೋಡಿ. ಅದು ಹಣ್ಣಾಗಿಲ್ಲ, ಒಂದೇ ಇರೋದು ಅನ್ಸುತ್ತೆ. ಸಾಕು ಬಿಡಕ್ಕೆ ಹೋಗ್ರಿ.
ಏ, ಇಡಿ ಇಡಿ ಇಡಿ, ಅವ್ನ್ ತೆಗ್ದೇ ಇಲ್ಲ ಬಿಡಿ, ಇಡಿ.
ಅಯ್ಯ, ನನ್ ತೆಗ್ದಿದ್ದ.
ಇದು ತೆಗ್ದಿಲ್ಲ, ಇದು ಫುಲ್ ಕಟ್ ಮಾಡಪ್ಪ ಅಮ್ಮ, ಇದು ತೋರಿಸಿ.
ಇಲ್ಲಿ ನೋಡಿ, ಇದು ಒಳಗಡೆ ಆರೆಂಜ್ ಕಲರ್ ಇರುತ್ತೆ. ಇದು ಹಣ್ಣಾಗಬೇಕಿದು. ಆರೆಂಜ್ ಕಲರ್ ಇರುತ್ತೆ, ಆಮೇಲೆ ಒಳಗಡೆ ಕಪ್ಪು ಕಪ್ಪು ಬೀಜ ಇರುತ್ತೆ. ಅದನ್ನು ನಾವು ಕಿವುಚಿ ಸಕ್ಕರೆ ಹಾಕ್ಕೊಂಡು ಕುಡಿಯೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದು ಹಣ್ಣಾಗಿರೋ ಇದು ಎರಡು ಕಿತ್ಕೊಂತಿದ್ದೆ, ಹಣ್ಣಾಗಿಲ್ಲ, ಅದಕ್ಕೆ ಬಿಟ್ಟಿದ್ದೀನಿ ನೋಡಿ. ಇಲ್ಲ, ಹಣ್ಣಾಗಿಲ್ಲ. ಸಾಕು ಸಾಕು ಸಾಕು. ಏ ಬೇಡ ಬೇಡ, ವೇಸ್ಟ್ ಮಾಡೋದು ಬೇಡ ಬೇಡ, ಸಾಕು. ನೋಡಿ, ಉಪ್ಪಿನಕಾಯಿ ಹಾಕ್ಬೋದು. ಹೌದು, ಹೇಗಿದೆ ನೋಡಿ ಬೆಟ್ಟದ ನೆಲ್ಲಿಕಾಯಿ. ನೋಡಿ ಎಷ್ಟಿದೆ ತೋಟ ನೋಡಿ ಇವ್ರದ್ದು.
कुत्ते भौंक रहे हैं ये।
ಡ್ರ್ಯಾಗನ್ ಫ್ರೂಟದ್ದು ಗಿಡ ಈ ಥರ ಇರುತ್ತೆ ನೋಡಿ. ನಮ್ಮೂರು ಬೆಳೆದಿತ್ತು, ಮೂರು ನಾನೇ ಕಿತ್ಕೊಂಡ್ಬಿಟ್ಟೆ ನೋಡಿ.
ये सारा वनी खत्म है।
ನೋಡಿ,
हमें क्या पता चलता है, जो मिलता है वो।
ಹ್ಞೂ
ಇದು ಸರಿ ಇದೆಯಾ?
ಏ, ಕಬ್ಬು ಕೇಳ್ತಾ ಇದ್ದಾರೆ ಬೇಕೇನೆ.
ಹ್ಞೂ ಇದು ಕಬ್ಬು, ಇದಾಗಿದೆಯಂತೆ, ಅದು ಆಗಿದೆಯಂತೆ ನೋಡಿ.
ಮೂರು ನಾಲ್ಕು ಆಗಿದೆ.
ಮೂರ್ನಾಲ್ಕು ಆಗಿದೆಯಂತೆ. ಒಂದೇ ಒಂದು ಕೀಳಿ,
ಕನ್ನಡ ಮಾತಾಡ್ತಾನೆ.
ಒಂದೇ ಹೇಗೆ ಕೀಳೋದು ಅಂತ ನೋಡಿ. ಅಷ್ಟೇನಾ? ನಾನು ಅದಕ್ಕೆ
ತಗೊಳ್ಳಿ.
ನೋಡಿ, ನನ್ನ ಫ್ರೆಂಡ್ಗೆ ಕಬ್ಬು ಅಂದರೆ ಇಷ್ಟ ಅಂತ ಅವ್ರ ಯಜಮಾನ್ರು ಅವರೇ ಕೈಯಿಂದ ಹಾಕಿರೋದಂತೆ ಗಿಡ. ಪಾಪ ನನಗೆ ಕಿತ್ಕೊಟ್ರು ನೋಡಿ, ಈಗ ಬೆಳೀತಾ ಇದೆ ತಗೊಳ್ಳಿ ಅಂತ ಹೇಳಿದ್ರು. ನೋಡಿ ನೋಡಿ, ಈಗ ಕಿತ್ಕೊಟ್ಲು. ಇವಾಗ ನಾನು ಇದೊಂದು ಲಾರಿ ತೊಗೊಂಡು ಬರಬೇಕಿತ್ತು. ನಾನು ಒಂದು ಲಾರಿ ತಂದಿದ್ರೆ ಚೆನ್ನಾಗಿರೋದು ತೊಗೊಂಡೋಗೋದಕ್ಕೆ ಅಲ್ವಾ?
ಅದಕ್ಕೆ ಅವ್ನು ಅವಾಗ್ಲಿಂದ ಪೋರ್ಟಲ್ ಗಾಡಿ ಬೇಕಾ ಕೇಳ್ತಾ ಇದ್ದಾರೆ.
ಪೋರ್ಟರ್ ಗಾಡಿ ಬೇಕಾ ಅಂತ ಕೇಳ್ತಿದ್ದಾಳೆ ನಮ್ಮ ಸುಗುಣ.
ಹೋಗುದು
ಇದು
ಅದೇನಿದೆ
ಪನ್ನೀರು.
ಬೆಳೆದಿದೆ ನೋಡಿ ಪನ್ನೀರು, ಕಿತ್ಕೊಟ್ರು ಅವರು, ನಾನು ನೋಡಲಿಲ್ಲ, ಕಿತ್ಕೊಟ್ರು ನೋಡಿ ಎಷ್ಟೆಷ್ಟು ದಪ್ಪ ಆಗಿದೆ ನೋಡಿ.
ಇದು ಎಂತ ವೇಸ್ಟ್. ಕಾರನ್ನು ಹಿಡಿಲಿಕ್ಕಿಲ್ಲ.
ಹ್ಞೂ ಹಾಂ, ಕಬ್ಬು ನೋಡಿ ಅಲ್ಲಿ ಎಷ್ಟು ದೊಡ್ಡದಾಗಿ ಹಾಕಿದ್ದಾರೆ. ಈ ತೋಟ ಎಲ್ಲ ಅವ್ರದ್ದೇ ನೋಡಿ. ಚೇಪೆಕಾಯಿ ನೋಡಿ. ನಾವು ಈಗ ಏನೇ ಇದು ಸಾಗೋನಿ ಮರದ ಎಲೆನಾ, ಆ ಎಲೆ ಹುಡ್ಕಕ್ಕೆ ನಾವು ಎಷ್ಟು ಕಡುಬು ಮಾಡೋಕ್ಕೆ ಎಷ್ಟು ಹುಡುಕ್ತಾ ಇದ್ವು.
ಸಾಗೋರ್ ಮರ ಅದು ಇದು ಕಡುಬು ಮಾಡ್ತಾರೆ.
ಇಲ್ಲಿ ನೋಡಿ, ಇವ್ರ ಕೈ ಕೆಳಗಡೆನೇ ಸಿಗೋ ಥರ ಇದೆ.
ಇವ್ರು ಮಾಡಲ್ಲ. ಅಲ್ಲಿ ಹೂವು ನೋಡ, ಇದು ಕಲರ್ ಚೆನ್ನಾಗಿದೆ.
ದಾಸವಾಳ ನೋಡಿ. ವಾವ್, ಇದ್ರಲ್ಲಿ ಚೇಪೆಕಾಯಿ ನೋಡ್ರಿ ಎಷ್ಟೆಷ್ಟು ದಪ್ಪ ಇದೆ. ಯಪ್ಪ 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 ಯಪ್ಪ, ನೋಡಿ ಎಷ್ಟು ದಪ್ಪ ಇದೆ ನೋಡಿ. ನೋಡಿ ಕಬ್ಬು ಹೇಗಿದೆ ನೋಡಿ, ಎಷ್ಟು ದೊಡ್ಡದಾಗಿ ಬೆಳೆದಿದೆ. ನೋಡ್ತಾ ಇದ್ದರೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಪಾ. ನೋಡಿ ನೋಡಿ, ಇದು ದಪ್ಪದ್ದು. ಇದಿನ್ನೂ ಬಲಿಬೇಕು, ದಪ್ಪದ್ದು, ಹಣ್ಣಾಗಿಲ್ಲ ನೋಡಿ. ನೋಡಿ ನೋಡಿ, ಈ ಥರ ತುಂಬ ಚೆನ್ನಾಗಿದೆ ನೋಡಿ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಎಷ್ಟು ಇಷ್ಟ ಆಗುತ್ತೆ ಈ ಥರ ನೋಡೋದಕ್ಕೆ. ನಮ್ಗೆ ಅಲ್ಲಿ ಸಿಟಿಲಿ ಇವೆಲ್ಲ ಸಿಗಲ್ಲ ಅಲ್ವಾ. ನೋಡಿ ನೋಡ್ರಿ, ನಮ್ಮ ಸ್ಯಾಮ್ ಕಪ್ ತಿಂತಿರೋದು ನೋಡ್ರಿ, ಆಗಲೇ ಬೋಣಿ ಮಾಡ್ಬಿಟ್ಟ.
ನೀವು ತಿಂತಿಲ್ವಾ? ನಿಮ್ಗೆ ಇಷ್ಟ ಅಲ್ವಾ?
ಇದೆಲ್ಲ ದ್ರಾಕ್ಷಿ ತೋಟ ಅವ್ರದ್ದೇನೆ,
ಒಳಗೋಗು.
ತುಂಬ ಇದೆ. ಹೋಗ್ತೀನಿ, ಇನ್ನೂ ದ್ರಾಕ್ಷಿ ಆಗಿಲ್ಲ ನೋಡಿ, ಇಷ್ಟು ಸಣ್ಣ ಸಣ್ಣದಾಗಿರೋದು ನೋಡಿ, ಈ ಥರ ಆಗಿದೆ. ಫುಲ್ಲು ಆದಾಗ ಬರ್ತೀನಿ ನಾನು. ಇವಾಗ ಸುಮ್ಮನೆ ಸ್ಯಾಂಪಲ್ ಇದು, ಟ್ರಯಲು ನೋಡಿ. ತುಂಬ ಇಷ್ಟ ಆಯಿತು ನನಗಂತೂ, ಹೋಗೋಕ್ಕೆ ಮನಸ್ಸಾಗ್ತಿಲ್ಲ, ಹೋಗಲೇಬೇಕು ಅಲ್ವಾ. ನೋಡಿ ಫುಲ್ಲು ಇದೆ. ಅದು ಹಣ್ಣಾದಾಗ ಇದು ಕಪ್ಪು ದ್ರಾಕ್ಷಿ, ಒಳಗಡೆ ಬೀಜ ಇರುತ್ತಲ್ಲ ಆ ಥರದ್ದು. ಫುಲ್ಲು ಹಣ್ಣಾದಾಗ ಕಪ್ಪು ಕಪ್ಪು ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತಂತೆ. ನೋಡೋಣ ಇನ್ನು ಅಕ್ಟೋಬರ್ ಅಂತ ಇವಾಗ ಯಾವಾಗ ಇದು ಸೆಪ್ಟೆಂಬರು, ಇನ್ನು ಒಂದು
ಓಯ್, ಬೆಂಗಳೂರು ಬ್ಲೂ ದ್ರಾಕ್ಷಿ, ಬೆಂಗಳೂರು ಬ್ಲೂ ದ್ರಾಕ್ಷಿ.
ಬೆಂಗಳೂರು ಬ್ಲೂ ದ್ರಾಕ್ಷಿ ಅಂತೆ, ಕಪ್ಪು ದ್ರಾಕ್ಷಿ ಬಿಡಿ, ಕಪ್ಪು ದ್ರಾಕ್ಷಿ ಒಳಗಡೆ ಬೀಜ ಇರುತ್ತೆ ಅಷ್ಟೆ. ಸ್ಯಾಮ್ಗಂತೂ ಕಪ್ ಸಿಕ್ಕಿದ್ದು ಹಬ್ಬ ಅಂದರೆ ಹಬ್ಬ ಆಗೋಯ್ತು. ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ವನ ಸ್ಯಾಮ್? ಕಪ್ ಸಿಕ್ಕಿದ್ದು ಹಬ್ಬ ಆಗೋಯ್ತು ಅವನಿಗೆ. ನೋಡಿ ನೋಡಿ, ಈ ಥರ ಒಂದು ಎಲೆ ಈ ಥರ ಆಗಕ್ಕೆ ಶುರು ಆಯಿತು ಅಂದರೆ ಇಡೀ ತೋಟ ಈ ಥರ ಆಗೋಗುತ್ತಂತೆ.
ಹಾಂ, ಅಷ್ಟು ಹೋಗಿದೆ ಅಲ್ಲಿ. ಅದಕ್ಕೆ ತಗೊಂಡು ನೋಡೋದು.
ಹಾಗಾಗಿ ಎಲೆನ ತಕ್ಷಣ ಕಿತ್ತಾಕಬೇಕು. ಆಮೇಲೆ ಇದು ಸ್ಪ್ರೇ, ಔಷಧಿನ ಸ್ಪ್ರೇ ಮಾಡಬೇಕಂತ, ಇಲ್ದಿರ ಇಡೀ ತೋಟ ಹೋಗ್ಬಿಡುತ್ತೆ. ಪಾಪ ಇಷ್ಟು ಖರ್ಚು ಮಾಡಿ ನಾವು ಹೇಳ್ತೀವಿ ರೈತರು ಅಂತ, ರೈತರಿಗಾಗೋ ಕಷ್ಟ ಎಷ್ಟಿರುತ್ತೆ ಅಲ್ವಾ. ನೋಡಿ ಇಲ್ಲಿ ಒಳಗೆಲ್ಲ ಆಗಿದೆ ಆ ಥರ ಸಹ, ಒಳಗೆಲ್ಲ ಬಂದಿದೆ. ನೋಡಿ ಈ ಥರ ಆಗೋದಕ್ಕೆ ಬಿಡಬಾರ್ದು. ಮಳೆ ಇಲ್ವಲ್ಲ, ಹಾಗಾಗಿ ಈಗ ಮಳೆ ಬರ್ತಾ ಇದೆ. ನಾವು ಕಾಲಿಟ್ಟಿದ್ಗಳಿಗೆ ಮಳೆ ಬರ್ತಾ ಇದೆ. ನೋಡಿ ಇಲ್ಲಿ ಮೇಲಿಂದ ದ್ರಾಕ್ಷಿ ತೋಟ ಹೇಗೆ ಕಾಣಿಸುತ್ತೆ ನೋಡಿ. ಅದು ಎಲ್ಲ ದ್ರಾಕ್ಷಿ ತೋಟನೇ ಅಲ್ವಾ?
ಹಾಂ, ಅದೆಲ್ಲ ಆಗೋಗಿದೆ, ಕ್ರಾಪ್ ಆಗೋಗಿದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಪ್ರೂನಿಂಗ್ ಮಾಡಬೇಕೀಗ.
ಫುಲ್ಲು ದ್ರಾಕ್ಷಿ ತೋಟ ನೋಡಿ. ಇನ್ನೂ ಮೇಲ್ ಬಂದ್ವು ನೋಡಿ, ಕತ್ಲೆ ಆಯಿತು. ಅಲ್ಲಿ ಇಟ್ಟಿಗೆ ಗೂಡಿನ ಫ್ಯಾಕ್ಟ್ರಿ ಇದೆ. ಇನ್ನೊಂದ್ಸರಿ ನಾನು ಬಂದು ವಿಡಿಯೋ ಮಾಡ್ತೀನಿ, ಅಲ್ಲಿ ಬರೋಣ ಅಂದ್ಕೊಂಡಿದ್ದೀನಿ. ನೋಡಿ ಅಲ್ಲಿ ದೂರದಲ್ಲಿ ಝೂಮ್ ಮಾಡಿ ತೋರಿಸ್ತೀನಿ.
ಒಂದು ನಿಮಿಷ, ಒಂದೊಂದೇ.
ಅದು ನಂದಿ ಬೆಟ್ಟ ನೋಡಿ. ನಂದಿ ಬೆಟ್ಟ ಎಷ್ಟು ಹತ್ರ ಇದೆ ಇವ್ರ ಮನೆಗೆ.
ಆ ಬೆಟ್ಟ ಅಲ್ಸೂರು ಏರ್ಪೋರ್ಟ್ ಹೋಗೋ ರೋಡು.
ಅದು ನೋಡಿ
ಅಲ್ಲಿ ಬಂಡೆ ಕೊರಿತಾ ಇದ್ದಾರೆ.
ನಂದಿ ಬೆಟ್ಟ. ಅದು ವಾತಾವರಣ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ.
ನೋಡಿ ಇಷ್ಟು ದ್ರಾಕ್ಷಿ ಕಿತ್ಕೊಂಡು ಬಂದ್ವು. ಇದು ಅವರು ಬಾವನ ತೋಟದಲ್ಲಿ ಆಗಿರೋದಂತೆ. ಸ್ವಲ್ಪ ಸಿಕ್ತು, ಅವಳ ತೋಟದ ಇನ್ನೂ ಆಗಿಲ್ಲ. ಇಷ್ಟು ದ್ರಾಕ್ಷಿ ತೊಗೊಂಡು ಬಂದ್ವು. ಇಷ್ಟು ಬೆಟ್ಟದ ನೆಲ್ಲಿಕಾಯಿ ಕಿತ್ಕೊಂಡು ಬಂದಿದ್ದೀವಿ. ಆಮೇಲೆ ಚೇಪೆಕಾಯಿ ನೋಡಿ, ಇಷ್ಟು ಚೇಪೆಕಾಯಿ, 3 ಡ್ರ್ಯಾಗನ್ ಫ್ರೂಟು, ಕಬ್ಬು, ಇದು ಪಲಾವ್ ಎಲೆ, ಕರಿಬೇವು ಇಷ್ಟು ತೊಗೊಂಡು ಬಂದ್ವು. ಮತ್ತು ಹೂವೆಲ್ಲ ಕೊಟ್ಟಳು. ಆಮೇಲೆ ಅವಳ ಪ್ರೀತಿ ಎಷ್ಟು ಹೇಳಿದ್ರು ಕಡಿಮೆನೇ. ನೋಡಿ ಇಷ್ಟು ಬಳೆ ಕೊಟ್ಟಳು. ಎಲ್ಲರೂ ಅರ್ಶಿನ ಕುಂಕುಮಕ್ಕೆ ಒಂದು ಡಜನ್ ಬಳೆ ತಂದಿಟ್ಟರೆ ಅವಳು ನಿಮ್ಮ ಕೈಗೆ ಬಳೆ ಹಾಕ್ಕೊಂಡು ವೀಡಿಯೋ ಮಾಡ್ತೀರಾ, ತುಂಬ ಚೆನ್ನಾಗಿ ಕಾಣಿಸುತ್ತಮ್ಮ, ನಿಮ್ಗಂತಲೇ ತಂದಿಟ್ಟಿದ್ದೀನಿ ಅಂತ ಈ ಬಾಕ್ಸ್ ಸಮೇತ ನೋಡಿ 6 ಡಜನ್ ಬಳೆ ಕೊಟ್ಟಳು. ಮತ್ತು ಈ ಸೀರೆ ಕೊಟ್ಟಳು. ನಾನು ಎಷ್ಟು ಹೇಳ್ದೆ ಬೇಡ ಬೇಡ ಅಂದರು, ಇಲ್ಲ ಅಮ್ಮ ಗೌರಿ ಹಬ್ಬಕ್ಕಂತ ತಂದಿದ್ದೀನಿ, ನಿಮಗೆ ಕಲರ್ ತುಂಬ ಒಪ್ಪಿಗೆ ಆಗುತ್ತೆ, ನಾನೊಂದು ನೀವೊಂದು ಅಂತ ತಂದಿದ್ದೀನಿ ಅಂತ ಪಾಪ ಅವಳಿಗಂತ ತಂದಿದ್ದಂತೆ. ಸುಗುಣ ಇದ್ಲಲ್ವ, ಅದಕ್ಕೋಸ್ಕರ ಸುಗುಣಂಗೆ ಕೊಟ್ಟಳು. ನೋಡಿ ಅವಳು ಕೊಟ್ಟಳು ಅಂತ ಪ್ರೀತಿಗೆ, ಅವಳು ಕೊಟ್ಟಿರೋದಕ್ಕೆ ಹೆಚ್ಚುಗಾರಿಕೆ ಅಂತ ನಾನು ಹೇಳ್ತಿಲ್ಲ, ಆದರೆ ಫಸ್ಟ್ ಟೈಮ್ ಹೋಗಿದ್ರು ಅಷ್ಟು ಪ್ರೀತಿಯಾಗಿ ನೋಡ್ಕೊಂಡ್ಲಲ್ವ ಅನ್ನೋದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ನಿಮಗೆ ನೀವು ಫಸ್ಟ್ ವೀಡಿಯೋದಲ್ಲಿ ನೋಡಿದ್ರಿ, ಇದೆಲ್ಲ ನಾನೇ ನನ್ನ ಕೈಯಾರೆ ಕಿತ್ತಿರೋದು.
ನೋಡಿ, ದ್ರಾಕ್ಷಿ ಇವಾಗ ಜ್ಯೂಸ್ ಮಾಡ್ಕೊಬೇಕು, ಇದೆಲ್ಲ ಒಣಗಾಕಬೇಕು. ಡ್ರ್ಯಾಗನ್ ಫ್ರೂಟ್ ಕಟ್ ಮಾಡಿದಾಗ ಯಾವ ಕಲರ್ ಇದೆ ಒಳಗೆ ಅಂತ ತೋರಿಸ್ತೀನಿ. ಮೋಸ್ಟ್ಲಿ ವೈಟ್ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.